ಹೆಚ್‌ಐವಿ ಸೋಂಕಿತರು ಸಮಾಜದ ಭಾಗ. ಅವರನ್ನ ನಿರ್ಲಕ್ಷಿಸಿ ತುಚ್ಛವಾಗಿ ನೋಡುವ ಬದಲು ಮಾನವೀಯ ಧೋರಣೆಯೊಂದಿಗೆ ವರ್ತಿಸಿ ವೈದ್ಯಕೀಯ ತಪಾಸಣೆ ಹಾಗೂ ಚಿಕಿತ್ಸೆ ಪಡೆಯುವಂತೆ ಪ್ರೋತ್ಸಾಹಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿ ಜಿಕೆ ದ್ರಾಕ್ಷಾಯಣಿ ತಿಳಿಸಿದರು. ನಗರದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಸಭಾಂಗಣದಲ್ಲಿ ವಿಶ್ವ ಏಡ್ಸ್ ದಿನದ ಅಂಗವಾಗಿ ಆಯೋಜಿಸಲಾಗಿದ್ದ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ವಿಶ್ವ ಆರೋಗ್ಯ ಸಂಸ್ಥೆಯ ಮುಂದಾಳತ್ವದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನ ಜಗತ್ತಿನಾದ್ಯಂತ ಆಚರಿಸಲಾಗುತ್ತಿದ್ದು, ಇದರ ಪ್ರಧಾನ ಉದ್ದೇಶ ಜನರಿಗೆ ಜಾಗೃತಿ ಮೂಡಿಸುವುದು, ತಪ್ಪು ಭಾವನೆ, ಮೂಢನಂಬಿಕೆಗಳನ್ನು ದೂರ ಮಾಡುವುದು ಎಂದು ವಿವರಿಸಿದರು.
ವಿಶ್ವ ಏಡ್ಸ್ ದಿನಾಚರಣೆಯನ್ನ ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಇದರ ಒಂದು ಯಾವ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೇವೆ ಅಂತ ಅನ್ನೋದು, ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಆ ಏಡ್ಸ್ ಬಗ್ಗೆ ಒಂದು ಎಲ್ರಿಗೂ ಕೂಡ ಅರಿವನ್ನ ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೇವೆ. ಆ, ಎಲ್ರಿಗೂ ಸಾಮಾನ್ಯವಾಗಿ ಜನರ ಜನರಲ್ ಆಗಿ ಎಲ್ರಿಗೂ ಗೊತ್ತಿದೆ, ಯಾವುದೇ ಒಂದು ರೀತಿಯ ಒಂದು ಕ್ರೈಮ್ ಇರ್ಬೋದು ಅಥವಾ ಯಾವುದೇ ಒಂದು ಈ ರೀತಿಯ ಕಾಯಿಲೆಗಳಿರ್ಬೋದು, ಹೆಚ್ಚಾಗಿ ತೂತ ತುತ್ತಾಗೋದು ನಮ್ಮ ಯುವ ಜನಾಂಗ. ಅದರಿಂದ ಬರೀ ಯುವ ಜನಾಂಗಕ್ಕೆ ಅಷ್ಟೇ, ಯುವ ಜನಾಂಗಕ್ಕೆ ಹೆಚ್ಚಿನ ಅರಿವು ಇದರಲ್ಲಿ ಬೇಕಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಈಗಾಗಲೇ ಎಚ್ ಐ ವಿ ಪಾಸಿಟಿವ್ ಇರುವಂತ ವ್ಯಕ್ತಿಗಳಿಗೆ, ಅಂದ್ರೆ ಯಾವುದೇ ಒಂದು ಆ, ಹೆ- ಹೆಣ್ಣು ಆಗಿರ್ಬೋದು ಗಂಡ ಆಗಿರ್ಬೋದು, ಅವರಿಗೆ ಒಂದು ಹೆಚ್ಚಿನ ಅರಿವನ್ನು ಮೂಡಿಸ್ಬೇಕಾಗಿರೋದು, ಮತ್ತೆ ಅವರ ಜೊತೆ ಒಂದು ಸಮಾಜ ನಡೆದುಕೊಳ್ಳುವ ರೀತಿ, ಮತ್ತೆ ಅವರನ್ನ ನಾವು ಟ್ರೀಟ್ ಮಾಡುವಂತ ರೀತಿ ಆ, ಬಗ್ಗೆ ಕೂಡ ಅರಿವನ್ನ ಮೂಡಿಸ್ಬೇಕಾಗಿರೋದು ಅತ್ಯಗತ್ಯ ಆಗಿದೆ. ನಾವು ಅಂದ್ರೆ ಸಾಮಾನ್ಯವಾಗಿ ಹೆಚ್ ಐ ವಿ ಹೇಗೆ ಬರುತ್ತೆ, ಏಡ್ಸ್ ಕಾಯಿಲೆ ಹೇಗೆ ಹರಡುತ್ತೆ ಅನ್ನೋದು ಕೂಡ ಒಂದು ಮೂಢನಂಬಿಕೆ. ನಮ್ಮ ಮನೆಯಲ್ಲಿ ಯಾರೋ ಇದ್ದಾರೆ ಅಥವಾ ನಮಗೆ ಗೊತ್ತಿರೋರು ಇದ್ದಾರೆ, ಅವರಿಗೆ ಶೇಕ್ ಹ್ಯಾಂಡ್ ಮಾಡಿದ್ರೆ ಅಥವಾ ಅವರನ್ನ ಅಪ್ಕೊಂಡ್ರೆ ಅಥವಾ ಅವ್ರ ಜೊತೆ ನಾವು ಊಟ ನೀರನ್ನ ಶೇರ್ ಮಾಡಿದ್ರೆ ಬರುತ್ತೆ ಅಂತ ಖಂಡಿತ ಅಲ್ಲ. ಒಂದು ಅಸುರಕ್ಷಿತ ಲೈಂಗಿಕ ಸಂಬಂಧದಿಂದ ಈ ಒಂದು ಕಾಯಿಲೆ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಇವ ಈ ದಿನ ಏನು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ, ಒಂದು ಏಡ್ಸ್ ಮುಕ್ತ ರಾ- ದೇಶವನ್ನ ಅಂದ್ರೆ ಇಡೀ ಪ್ರಪಂಚವನ್ನ ಏಡ್ಸ್ ಮುಕ್ತ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಪಂಚದಾದ್ಯಂತ ಈ ದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಜಾಥಾ ಹೊರಡುವ ಮೂಲಕ ಈಗಾಗಲೇ ಮಕ್ಕಳು ನನಗೆ ಗೊತ್ತಿರುವ ಹಾಗೆ ಒಂಬತ್ತು ಗಂಟೆಯಿಂದ ಇಲ್ಲಿ ಕಾಯ್ ಕಾಯ್ತಾ ಇದ್ದಾರೆ. ಆ, ಬೇಗ ಒಂದು ಜಾಥಾ ಶುರುವಾಗಿ ಬೇಗ ಜಾಥಾವನ್ನ ಕನ್ಕ್ಲೂಡ್ ಮಾಡ್ಬೇಕು ಅಂತ ಕೂಡ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಂದ್ರೆ ಎಲ್ರು ಕೆಲವ್ರು ತಿಂಡಿ ತಿಂದಿರ್ಬೋದು, ಕೆಲವ್ರು ಹಾಗೆ ಬಂದಿರ್ಬೋದು. ಮತ್ತೆ ಈಗಿನ ಒಂದು ಆರೋಗ್ಯ ಸಮಸ್ಯೆ ತುಂಬಾ ಇದೆ. ಆ, ಮಕ್ಕಳು ಹಿಂದೆ ಸ್ವಲ್ಪ ಸ್ಟ್ರಾಂಗ್ ಇರ್ತಾ ಇದ್ರು ಪರ್ಸನ್ಸ್, ಆದ್ರೆ ಇವಾಗ ಏನಾಗಿದೆ, ನಮ್ಮ ಒಂದು ಜನರೇಷನ್ ಬಹಳ ಬಹಳ ಸೆನ್ಸಿಟಿವ್ ಇದ್ದಾರೆ. ಎಲ್ರಿಗೂ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು ಅನ್ನೋದು ಒಂದು ನನ್ನ ಆಶಯ. ಈ ಒಂದು ಜಾಥಾ ಹೊರಡುವ ಮೂಲಕ ಒಂದು ಇಲ್ಲಿ ಸೇರಿರುವ ಒಂದು Hassan ಜನತೆಗೆ ಒಂದು ಅರಿವನ್ನ ಮುಟ್ಟಿಸುವ ನಮ್ಮ ಈ ಒಂದು ಮಕ್ಕಳ ಒಂದು ವೈದ್ಯಕೀಯ ಇರ್ಬೋದು, ಒಂದು ನರ್ಸಿಂಗ್ ಇರ್ಬೋದು, ಇಲ್ಲಿ ಸೇರಿರುವಂತ ಎಲ್ಲಾ ಮಕ್ಕಳ ಮತ್ತೆ ಎಲ್ಲಾ ಸಂಘ ಸಂಸ್ಥೆಗಳು ಮತ್ತೆ ಎಲ್ಲಾ ಒಂದು ಅಧಿಕಾರಿ ಅಧಿಕಾರೇತರ ವರ್ಗದವರು ಹಾಗೂ ನಮ್ಮ ನ್ಯಾಯಾಂಗ ಎಲ್ಲರೂ ಕೂಡ ಒಂದು ಒಳ್ಳೆ ಕಾರ್ಯವನ್ನ ಮಾಡ್ತಾ ಇದ್ದೀವಿ ಮತ್ತು ಏಡ್ಸ್ ಮುಕ್ತ ಆ, Hassan ಜಿಲ್ಲೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಜಗತ್ತನ್ನ ಏಡ್ಸ್ ಮುಕ್ತವಾಗಿ ಮಾಡುವ ರೀತಿಯಲ್ಲಿ ಅನೇಕ ಜಾಗೃತ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿಕೊಂಡಿದ್ದೇವೆ ಮತ್ತು ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ, ಸಫಲತೆಯನ್ನು ಸಹ ಕಾಣ್ತಾ ಇದ್ದೇವೆ. ಆದಾಗ್ಯೂ ಏಡ್ಸ್ ಕುರಿತು ಒಂದು ಜನಜಾಗೃತಿ ಆಂದೋಲನ ಆಂದೋಲನ ಕಾರ್ಯಕ್ರಮಗಳು ಅನೇಕ ನಾವು ಆಚರಿಸ್ತಾ ಬಂದಿದ್ದೇವೆ. ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು ಇಷ್ಟೇ, ನಮ್ಮ ಜಿಲ್ಲೆ ಆಗಿರ್ಲಿ, ನಮ್ಮ ಜಗತ್ತಾಗಿರ್ಲಿ, ಏಡ್ಸ್ ಇಂದ ಹೊರಗಡೆ ಬರಬೇಕು, ಇಂತಹ ಮಾರಿಯಿಂದ ವೈರಸ್ ಅನ್ನ ಹೊಡೆದೋಡಿಸ್ಬೇಕು ಅಂದ್ರೆ ನಮ್ಮ ಜೀವನ ಶೈಲಿ ಅತ್ಯಂತ ಮುಖ್ಯ. ಶಿಸ್ತುಬದ್ಧ, ನೈತಿಕತೆಯಿಂದ ಕೂಡಿದ ಜೀವನ ಶೈಲಿ ಇದಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತಾ, prevention is better than cure. ಮೊದಲನೇದಾಗಿ ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ, ನಂತರ ನಿಯಂತ್ರಣ ಮತ್ತೆ ಅದಕ್ಕೆ ಒಂದು ಸರಿಯಾದ ಟ್ರೀಟ್ಮೆಂಟ್, ಚಿಕಿತ್ಸೆಯನ್ನ ನೀಡುವ ಮುಖಾಂತರ. ಹಾಗಾಗಿ ಎಲ್ಲರೂ ಏಡ್ಸ್ ಮುಕ್ತ ಒಂದು ಸಮಾಜದ ನಿರ್ಮಾಣಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ತಾವೆಲ್ಲರೂ ಈ ಕಾರ್ಯಕ್ರಮವನ್ನ ಆಯೋಜಿಸಿ ಇಲ್ಲೆಲ್ಲ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಅಭಿನಂದನೆಗಳನ್ನ ಹೇಳ್ತಾ, ಮತ್ತೊಮ್ಮೆ ಏಡ್ಸ್ ಮುಕ್ತ ಹಾಸನಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾನೆ. ಧನ್ಯವಾದಗಳು.